ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel. ನನ್ನ ಹೆಸರು ಅಶ್ವಿನಿ ತಿಪ್ಪಾರೆಡ್ಡಿ ಅಂತ. ಹಿಂದ್ಗಡೆ ಮಿಷಿನ್ ನೋಡ್ತಾ ಇದ್ದೆ, ಮಿಷಿನ್ ಸೌಂಡ್ ಏನಾದರೂ ಕೇಳ್ತಾ ಇದ್ದರೆ ಪ್ಲೀಸ್ ಅದನ್ನ ಇಗ್ನೋರ್ ಮಾಡಿ, ನಾನು ಹೇಳೋ ವಿಷಯನ ಗಮನ ಇಟ್ಟು ಕೇಳಿ. ಇವತ್ತು ನಾನು ಈ ವಿಡಿಯೋ ಮಾಡ್ತಿರೋ ರೀಸನ್ ಏನಪ್ಪ ಅಂತಂತಂದರೆ, ನಮ್ಮ ಹತ್ರ ಅಂದರೆ ಯಾರು ನನ್ನ ವ್ಯೂವರ್ಸ್ ಆಗಿರ್ಬೋದು, ನನ್ನ ಸಬ್ಸ್ಕ್ರೈಬರ್ ಆಗಿರ್ಬೋದು, ನನ್ನ ಕಸ್ಟಮರ್ ಆಗಿರ್ಬೋದು, ನಿಮ್ಮ ಹತ್ರ ಏನಾದರೂ 550E machine ಅಥವಾ ಯಾವುದೇ ಕಂಪ್ಯೂಟ್ರೈಸ್ಡ್ ಮಷಿನ್ ಇದ್ರೂ ಸಹ ಅವರಿಗೆ ನಮ್ಮ ಹತ್ರ ಡಿಸೈನ್ಗಳು ಅವೈಲಬಲ್ ಇದೆ. ನೀವೇನಾದರೂ ಡಿಸೈನ್ ತೊಗೊಬೇಕು ಅಂದರೆ ಅಥವಾ ಕಸ್ಟಮೈಸ್ಡ್ ಮಾಡಿಸ್ಬೇಕು ಅಂದ್ರೂ ಸಹ ಅವೈಲಬಲ್ ಇದೆ. ನೀವು ಕಸ್ಟಮರ್ ಕೇಳಿರೋಂಥ ಡಿಸೈನ್ ಆಗಿರ್ಬೋದು ಅಥವಾ ನಮಗೆ ಎಕ್ಸ್ಟ್ರಾ ಡಿಸೈನ್ ಬೇಕು ಅಂದ್ರೂ ಸಹ ನಮ್ಮ ಹತ್ರ ಸಿಗುತ್ತೆ. ನೀವೇನಾದರೂ 550E machine, 450E computerised machine, 550E computerised machine, Usha ಆಗಿರ್ಬೋದು, ಮತ್ತು ರೆಕೊಮೋ, UVME, Saanvi, shift ಯಾವುದಾದ್ರೂ ಆಗಿರ್ಬೋದು, ಮಲ್ಟಿ ನೀಡಲ್ದಾಗಿರ್ಬೋದು, ಸಿಂಗಲ್ ನೀಡಲ್ ಆಗಿರ್ಬೋದು, ಎಲ್ಲ ಮಷಿನ್ಗಳಿಗೂ ಸಹ ಡಿಸೈನ್ ಅವೈಲೇಬಲ್ ಇದೆ. ನೀವು ಬೇಕು ಅಂತಂದರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನೊಂದು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ಅಲ್ಲಿ ಹೋಗಿ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಸೀದಾ ನನ್ನ ವಾಟ್ಸಪ್ಗೆ, ಅದು ಒಂದೇ ನಂಬರು ವಾಟ್ಸಪ್ಗೂ ಕೂಡ ಅವೈಲೇಬಲ್ ಇದೆ. ನೀವು ವಾಟ್ಸಪ್ಪಲ್ಲಿ ಕಮೆಂಟ್ ಅಂದರೆ ಮೆಸೇಜ್ ಮಾಡ್ಬೋದು. ಇಲ್ಲಾಂದರೆ ಸ್ಕ್ರೀನ್ ಮೇಲೆ ಒಂದು ನಂಬರ್ ಡಿಸ್ಪ್ಲೇ ಆಗ್ತಾ ಇದೆ, ಅದನ್ನು ಸಹ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳಿದರೆ, ಡೈರೆಕ್ಟಾಗಿ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ರೂ ಸಹ, ಯಾಕಂದರೆ ಎಲ್ಲರೂ ಕಾಲ್ ಕೂಡ ಅಟೆಂಡ್ ಮಾಡೋದಕ್ಕಾಗಲ್ಲ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ಮೆಸೇಜ್ ಮಾಡಿದ್ರೆ ಬೆಟರು. ನಮ್ಮ ಫ್ರೀ ಟೈಮಲ್ಲಿ ನಾವು ನಿಮಗೆ ರಿಪ್ಲೈ ಕೊಡ್ತೀವಿ. ಇಲ್ಲಂತಂದರೆ ಡಿಸೈನ್ನ ಸ್ಕ್ರೀನ್ಶಾಟ್ ತೆಗೆದು ಮೆಸೇಜ್ ಕೂಡ ಮಾಡ್ಬೋದು. ಇಲ್ಲಾಂದರೆ ನಮ್ಮ ಹತ್ರ ಇರೋ ಡಿಸೈನು ನಿಮಗೆ ಕಳಿಸ್ಕೊಡ್ತೀವಿ ವಾಟ್ಸಪ್ಪಲ್ಲಿ. ನೀವು ಅದನ್ನು ನೋಡಿಬಿಟ್ಟು ನಿಮಗೆ ಬೇಕಾಗಿರೋಂತಹ ಡಿಸೈನ್ಗಳನ್ನ ನೀವು ಸ್ಕ್ರೀನ್ಶಾಟ್ ತೆಗೆದು ಕಳಿಸಿದ್ರೆ ನಾವು ಆ ಡಿಸೈನ್ನ ನಿಮಗೆ ಕಳಿಸ್ಕೊಡ್ತೀವಿ. ಸೊ ಪ್ರೈಸ್ ವೈಸ್ ಬಂದರೆ ತುಂಬಾ ಅವೈಲಬಲ್ ಇದೆ. ಯಾಕಂದರೆ 50 ರುಪೀಸ್ ಒಂದು, 75 ರುಪಿ ಒಂದು, ಈ ಥರ ಇರುತ್ತೆ ನಿಮಗೆ. ಡಿಸೈನ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನಾವು ಇತ್ತೀಚೆಗೆ 100 ರುಪಿಗೆ ಒಂದನ್ನು ಕೊಡ್ತಾ ಇದ್ವಿ ಬ್ರೈಡಲ್ ಡಿಸೈನ್ಸ್ಗಳು, ನಾವು ಕಸ್ಟಮೈಸ್ಡ್ ಮಾಡಿಸಿರೋ ಅಂಥವು. ಸೊ ಇವಾಗ ನಾನು ನವೀನವರು ಮಾತಾಡಿಕೊಂಡು ಇವಾಗ ಬೇರೆಯವ್ರಿಗೂ ಸಹ ಎಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ಸಂಡೇ ಸಂಡೇ ಮಾತ್ರನೇ 200ಗೆ 3 ಸಿಗುತ್ತೆ ನಿಮಗೆ. ನೀವು ಬರೀ 100 ರುಪೀದು ಒಂದು ತೊಗೊಂಡ್ರು ನಿಮಗೆ 200ಗೆ 3 ಡಿಸೈನ್ಸ್ ಸಿಗುತ್ತೆ. ನೀವು ಇಲ್ಲಾಂದರೆ 50 ಡಿಸೈನು, 100 ಡಿಸೈನು ಈ ಥರ ತೊಗೊಂಡಾಗ ನಿಮಗೆ 50 ರುಪೀಸ್ ಒಂದು ಬೀಳುತ್ತೆ. ನೀವು ಯಾವ 75 ರುಪೀದಾದರೂ ತೊಗೊಳ್ರಿ, 100 ರುಪೀದಾದರೂ ತೊಗೊಳ್ರಿ, ಯಾವುದಾದ್ರೂ ತೊಗೊಂಡ್ರು ಸಹ ಬಲ್ಕಲ್ಲಿ ಸಿಗುತ್ತೆ ನಿಮಗೆ, ಕಮ್ಮಿ ರೇಟಿಗೆ ಸಿಗುತ್ತೆ. ನೀವು ಸಿಂಗಲ್ ತೊಗೊಳ್ತೀವಿ ಅಂದ್ರೂ ಸಹ 50 ರುಪೀಸ್ ಒಂದು ಅವೈಲೇಬಲ್ ಇರುತ್ತೆ. ನೀವು ಯಾವುದೇ ಮಲ್ಟಿ ನೀಡಲ್ದು ಮಾತ್ರನೇ 100 ರುಪೀದೊಂದು, 75 ರುಪೀದು ಅಷ್ಟೇ ಸಿಗೋದು. 50 ರುಪೀದು ಮಲ್ಟಿ ನೀಡಲ್ಗೆ ಇಲ್ಲ, ಯಾಕಂದರೆ ನಮಗೂ ಕೂಡ ಕೆಲಸ ಇರುತ್ತೆ, ಅದನ್ನು ಎಡಿಟ್ ಮಾಡೋದಕ್ಕೇ ತುಂಬಾ ಟೈಮ್ ಆಗುತ್ತೆ.
ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇನೆ. ಏನಾದರೂ ಇನ್ ಕೇಸ್ ನಿಮ್ಗೆ ಏನಾದರೂ ಡಿಸೈನ್ ಬೇಕು ಅಂದರೆ ಮೇಲ್ಗಡೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ, ಹಾಗೆ ಕೆಳಗಡೆ ಇರೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಕೊಟ್ಟಿರ್ತೀನಿ. ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಡಿಸೈನ್ ಎಲ್ಲ ಇನ್ಫಾರ್ಮೇಷನ್ನು ಸಹ ನಿಮಗೆ ಸಿಗುತ್ತೆ. ಸೊ ಇದನ್ನು ಹೇಳಲಿಕ್ಕಂತಲೇ ಈ ಒಂದು ವಿಡಿಯೋನ ಮಾಡಿದ್ದು. ಈ ವಿಡಿಯೋ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ವಿಡಿಯೋ, ಹೊಸ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ. ಅಲ್ಲಿವರೆಗೂ tata, bye bye, take care. ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.